Krishna ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜನೂ ಕೊಟ್ಟರು, ಗೊಬ್ಬರನೂ ಕೊಟ್ಟರು. ಇನ್ನು ರೈತರಿಗೆ ಏನಪ್ಪ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದೆ. ಹಂಗೆ ಬಯಸ್ಬಾರ್ದು. ಅದ್ರಾಗೇನು ನೀವು ಬ್ಯಾಡ ಅಂದ್ರೆ 3-4 ವರ್ಷಕ್ಕೆ ಒಂದು ಸರ್ತಿ ಬಂದೇ ಬರ್ತದೆ. ಆದರೂ ಈ ಸರ್ತಿ ಬಂದದ್ದು ನೋಡಿದ್ರೆ ಇಲ್ಲಿ ಮೊನ್ನೆ Siddaramaiah ನು ಹೇಳ್ಬಿಟ್ಟ, ಮೀಡಿಯಂ ಟರ್ಮ್ ಲೋನಿಗೆ, ಮಧ್ಯಮ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ. ಇನ್ನು ಕೆಲವೊಬ್ರು ಸಾಲಾನೇ ಸೂಟ್ ಬಿಟ್ಟಾರ, ನಿಮಗೇನು ಹೇಳ್ಬೇಕಾಗಿಲ್ಲ ಅದು. ಇದೇ Siddaramaiah ನು ಬಿಟ್ಟಾರ, ಕುಮಾರಸ್ವಾಮಿನೂ ಬಿಟ್ಟಾರ, ಯಡಿಯೂರಪ್ಪನವರು ಬಿಟ್ಟಾರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು, ಆದರೆ ಸದಾ ನಮ್ಮ ನೆರವಿಗೆ ಬಾ ಅಂದರೆ ಅದು ಕಷ್ಟ ಆಗ್ತದೆ, ಯಾವುದೇ ಸರ್ಕಾರಕ್ಕೂ ಕಷ್ಟ. ಅಂಥದ್ದೆಲ್ಲ ಮುಂದಾಲೋಚನೆ ಇಟ್ಕೊಂಡು ನಾವು ಬೆಳೆದ್ರೆ ಖಂಡಿತ ನಮಗೆ ಉಜ್ವಲವಾದಂಥ ಭವಿಷ್ಯ ಇದೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದರೆ, ಕಬ್ಬಿನಿಂದ ಯಾವತ್ತೂ ಇಥೆನಾಲ್ ಆಗ್ತದೆ ಅಂತೇಳಿ ನಾವು ಕನಸು ಮನಸ್ಸಿನಲ್ಲಿ ನೆನೆಸಿರಲಿಲ್ಲ. ಇವತ್ತು ಸಕ್ಕರೆಗೆ ಅಂತಾರಾಷ್ಟ್ರ ಮಾರುಕಟ್ಟೆಯಲ್ಲಿ ಈ ದೇಶಕ್ಕಿಂತಲೂ ಹೆಚ್ಚು ಬೆಲೆ ಅದ. ಇಲ್ಲಿ ನಾವು 37-38 ರೂಪಾಯಿ ಕಿಲೋ ತಗೋತೀವಿ. ಆದ್ರೆ ಇಲ್ಲೇ ಪಕ್ಕದ ಪಾಕಿಸ್ತಾನ, ಅಫ್ಘಾನಿಸ್ತಾನಕ್ಕೆ ಹೋಗಿರಿ 60 ರೂಪಾಯಿ ಅದ. ಆದ್ರೆ ಅದು ರೇಟ್ ಇಲ್ಲ ಯಾಕಿಲ್ಲ ಅಂತ ಕೇಳಬೇಕಾದ್ರೆ ಪಾರ್ಲಿಮೆಂಟ್ ಮುಗಿಲಿ ಮೋದಿ ಬಿಟ್ಟು ಬಿಡ್ತಾನೆ ಹಗ್ಗ, ನೀವು ಗ್ಯಾರಂಟಿ ಇದು 60 ರೂಪಾಯಿ ಕಿಲೋ ಆಗ್ತದೆ. ಇದ್ರಾಗ ಎರಡು ಮಾತಿಲ್ಲ. ಇವತ್ತೇನೇ ಉಳ್ಳಾಗಡ್ಡಿ ಧಾರಣಿ ನಿಯಂತ್ರಣ ಇದ್ದಿದ್ದು, ಸಕ್ಕರೆ ಧಾರಣಿ ನಿಯಂತ್ರಣ ಆಗಿದ್ದು, ಕೊಬ್ಬರಿ ಧಾರಣಿ ನಿಯಂತ್ರಣ ಆಗಿದ್ದು ಎಲ್ಲ ಪಾರ್ಲಿಮೆಂಟ್ ಎಲೆಕ್ಷನ್ ಸಲುವಾಗಿ. ಹೊತ್ತೊಂಟ್ರೆ ಪಾರ್ಲಿಮೆಂಟ್ ಇರೋದ್ರಿಂದ ರೈತರಿಗೆ ಶೋಷಣೆ ಆಗ್ತಾ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈ ಎಲ್ಲ ವಿಚಾರಗಳನ್ನು ಮನದಟ್ಟಣೆ ಮಾಡಿಕೊಂಡು ನಾವು ವ್ಯವಸಾಯ ಮಾಡಿ ಸಹಾಯ ಮಾಡಿಕೊಂಡ್ರೆ ಇಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ನಿಮ್ಗೆ ಸಹಾಯಕ್ಕೆ ಬರ್ತವೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದರೆ, ನಮ್ಮಲ್ಲಿ ಕೂಡ ಇಂಥ ಸೊಸೈಟಿ ಇದ್ದಾವೆ. ನಮ್ಮ ಬಿಜಾಪುರ DCC ಬ್ಯಾಂಕ್ನಲ್ಲಿ ಒಂದು ಸೊಸೈಟಿ ಒಳಗೆ ಒಬ್ಬ ರೈತ ಹೋದರೆ ನಾವು ಬೆಳೆ ಸಾಲ ಕೊಡ್ತೀವಿ, ಟ್ರ್ಯಾಕ್ಟರ್ ಸಾಲ ಕೊಡ್ತೀವಿ, ಹೈನುಗಾರಿಕೆ ಸಾಲ ಕೊಡ್ತೀವಿ, ಮತ್ತೆ ಏನಾದರೂ ತೋಟಗಾರಿಕೆ ಮಾಡ್ತಿದ್ರೆ ಆ ಸಾಲ ಕೊಡ್ತೀವಿ, ಜೊತೆಗೆ ಅವ್ರು ಏನಾದರೂ ವ್ಯಾಪಾರ ಮಾಡ್ತಿದ್ರು ಕೂಡ ಆ ಸಾಲ ಕೊಡ್ತೀವಿ. ನನಗನ್ನಿಸ್ತದೆ ನಿಮ್ಮ ಸುಟ್ಟಟ್ಟಿ ಸೊಸೈಟಿಯಲ್ಲಿ ಕೂಡ ಅಂಥ ಶಕ್ತಿ ಬರಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಈ ಸಂದರ್ಭದಲ್ಲಿ. ಆ ಶಕ್ತಿ ಬಂದರೆ ನಾವು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಂದೆ ಹೋಗಿ ಕೈ ಒಡ್ಡುವಂಥ ಸ್ಥಿತಿ ಬರಬಾರ್ದು. ನಮ್ಮ ರೈತರಿಗೆ ನಮ್ಮ ಗ್ರಾಮೀಣ ಭಾಗದಲ್ಲಿನೇ ಎಲ್ಲ ಸಹಾಯ ಸಹಕಾರ ಸಿಗ್ತವೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ದಿವಂಗತ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕೂಡ ಇದೇ ಕನಸು ಕಂಡಿದ್ರು. ಒಂದು ಊರಿತ್ತಪ್ಪ ಅಂದರೆ ಅಲ್ಲಿ ಒಂದು ಗ್ರಾಮ ಪಂಚಾಯಿತಿ ಇರಬೇಕು, ಅಲ್ಲಿ ಒಂದು ಒಳ್ಳೆ ಸೊಸೈಟಿ ಇರಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.